ವೇತನವೂ ನೀಡದೆ, ಯಾವುದೇ ಮಾಹಿತಿ ಕೊಡದೆ ಏಕಾಏಕಿ ಕೆಲಸದಿಂದ ವಜಾಗೊಳಿಸಿದ್ದ ಮಹಿಳಾ ಕಾರ್ಮಿಕರ ಪಾಲಿಗೆ ನಿಂತ ಭೀಮ್ ಸೇವಾ ಸಮಿತಿ. ಬೆಂಗಳೂರು ಉತ್ತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಂಬಳೀಪುರ ಸಮೀಪ ಇರುವ ಬಿಸಿಡಿ ಅಪಾರ್ಟ್ಮೆಂಟ್ನಲ್ಲಿ ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಕಳೆದ ಒಂದೂವರೆ ವರ್ಷದಿಂದ ಹೌಸ್ ಕೀಪಿಂಗ್ ಕೆಲಸವನ್ನು ನಿರ್ವಹಿಸುತ್ತಿದ್ದರು. ಇನ್ನು ಈ ಕಂಪನಿಯವರು ಏಕಾಏಕಿ ಯಾವುದೇ ಮಾಹಿತಿ ನೀಡದೆ ಇವರನ್ನು ಕಳೆದ ತಿಂಗಳು ಕೆಲಸದಿಂದ ವಜಾ ಮಾಡಿದ್ದು ಅಲ್ಲದೆ ಇವರಿಗೆ ವೇತನವನ್ನು ಕೂಡ ನೀಡುತ್ತಿಲ್ಲ. ಇಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳಾ ಕಾರ್ಮಿಕರು ಅಪಾರ್ಟ್ಮೆಂಟ್ಗೆ ಸಾಕಷ್ಟು ಬಾರಿ ಅಲೆದಾಡಿ ಮನವಿ ಮಾಡಿದರೂ ಕೂಡ ಇವರು ಕೇರೆ ಎನ್ನದೇ ಇವರನ್ನು ಗುತ್ತಿಗೆ ಪಡೆದಿದ್ದ ಎನ್ಲಿವಿನ್ ಕಂಪನಿಯ ಮೇಲೆ ದೂರುತ್ತಿದ್ದರು. ಇವರು ಆ ಕಂಪನಿಗೂ ತೆರಳಿ ಅಲ್ಲಿ ಮನವಿ ಮಾಡಿದಾಗ ಅವರು ಬಿ ಸಿ ಡಿ ಅಪಾರ್ಟ್ಮೆಂಟ್ ನಮಗೆ ಪೇಮೆಂಟ್ ನೀಡಿಲ್ಲ ಎಂಬ ಮಾಹಿತಿಯನ್ನು ನೀಡಿದ್ದರು. ವಿಚಾರವನ್ನು ತಿಳಿದ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಅಪಾರ್ಟ್ಮೆಂಟ್ ಬಳಿಗೆ ತೆರಳಿ ಅಲ್ಲಿ ಮಾಹಿತಿಯನ್ನು ಪಡೆದರು. ಅವರು ಗುತ್ತಿಗೆ ಪಡೆದ ಕಂಪನಿ ಇದಕ್ಕೆ ನಮಗೆ ಸಂಬಂಧ ಇಲ್ಲ ಎಂದಾಗ ಕಾಡುಗುಡಿಯಲ್ಲಿರುವ ಎನ್ಲಿವಿನ್ ಕಂಪನಿಗೆ ತೆರಳಿ ಅಲ್ಲಿ ಕೂಡ ಮಾಹಿತಿಯನ್ನು ಪಡೆದು ಈ ಅನ್ಯಾಯ ಆಗಿರುವ ಮಹಿಳಾ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿ ಅವರಿಗಿರುವ ಬಾಕಿ ವೇತನ ಹಾಗೂ E S I, P F ಎಲ್ಲವನ್ನು ಕೂಡ ನೀಡುವಂತೆ ಅಧಿಕಾರಿಗಳಲ್ಲಿ ಮನವಿ ಮಾಡಿ ಮಹಿಳೆಯರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ.
ಒಂದು ತಿಂಗಳಿಂದ ಆಟ ಆಡಿ ಕಂಪ್ನಿ ಹತ್ರ ಹೋದ್ರೆ ಇವ್ರೆಲ್ಲ ಹಿಂಗ್ ಮಾಡ್ತಿದ್ದಾರೆ. ಹಾ?
ಅವರೇ ಬರ್ಲಿ, ಎಲ್ಲಾದ್ರೂ ಬರ್ಲಿ ಅಷ್ಟೇ.
ನೀವೇನಕ್ಕೆ ಇಲ್ಲಿ ಇವಾಗ ನೀವು ಕಂಪ್ನಿ ಹತ್ರ ಬಂದು ನಿಮ್ಗೆ ಸಮಯ ವೇಸ್ಟ್ ಅಷ್ಟೇ, ನಿಮ್ಮ ಟೈಮ್ ವ್ಯರ್ಥ ಆಗುತ್ತೆ ಹೊರತು ನಿಮ್ ಸ್ಯಾಲ್ರಿ ಕೊಡಲ್ಲ. ನೀವು ಮಾಡಿರೋದು ಕಾಂಟ್ರಾಕ್ಟ್ ಅವ್ರ ಅಂಡರು. ನಾವು ಕಾಂಟ್ರಾಕ್ಟ್ ಅವ್ರನ್ನ ಕೇಳಬೇಕು. ಕಾಂಟ್ರಾಕ್ಟ್ ಮತ್ತೆ ಕಂಪನಿ ಅವ್ರನ್ನ ಇಬ್ಬರು ಮುಂದೆ ಮುಂದೆ ಹಾಕಿ ಕೇಳೋಣ. ಯಾರು ತಪ್ಪಿದ್ವಿ ಒಂದಿನದಲ್ಲಿ ಅವ್ರು ತೆಗ್ದಾಕಂಗಲ್ಲ, ರೂಲ್ಸ್ ಇಲ್ಲ. ತೆಗಿಬೇಕಂದ್ರೆ ಮೂರ್ ತಿಂಗಳು ನಿಮ್ಗೆ ಹೇಳ್ಬೇಕು, ನಿಮ್ಗೆ ಈ ತರ ಕೆಲಸ ನಾವು ತೆಗಿತಾ ಇದೀರ ಅಂತ ಹೇಳ್ಬಿಟ್ಟು. ಅವ್ರ ಆ ತರ ಮಾಡಿಲ್ಲ ಅಂದ್ರೆ ನಿಮ್ಗೇನಾದ್ರೂ ಅದು ಪರಿಹಾರ ಕೊಡ್ಬೇಕು ಅವರು. ಸ್ಯಾಲ್ರಿ ಪ್ಲಸ್ ಪರಿಹಾರ ಕೊಟ್ಟು ಒಂದ್ ತಿಂಗಳು ಹದಿನೈದು ದಿನದ ಕೊಡ್ತಾರ ಅವ್ರು ಅಷ್ಟೇ, ಅದಕ್ಕಿಂತ ಹೆಚ್ಚಾಗಿ ಕೊಡಲ್ಲ.
B C D L H K supervisor ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ನನ್ನ ಕೆಳಗಡೆ ಮೂವತ್ತೈದು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ತಿಂಗಳಲ್ಲಿ, ಒಂದೇ ತಿಂಗಳಲ್ಲಿ ಹುಡುಗಿರು ಹೊಟ್ಟೋದ್ರು ಅಂತ ಕೆಲಸ ಬಿಡಿಸ್ಬಿಟ್ಟಿದ್ರು ಇಪ್ಪತ್ತೈದನೇ ತಾರೀಕು ಹೋದ ತಿಂಗಳು. ಮತ್ತೆ ಇಪ್ಪತ್ತೈದನೇ ತಾರೀಕಿಂದ ಒಂದು ತಿ ಒಂದು ವಾರ ಕಂಟಿನ್ಯೂ ಮಾಡಿಸಿ ಒಂದೇ ಒಂದನೇ ತಾರೀಕು ಬಂದಿದ ತಕ್ಷಣ ಒಂದು ಕೆಲಸನೇ ಇಲ್ಲ, ಬೇರೆ ಕಡೆ ಹುಡ್ಕೊಳ್ಳಿ ಅಂತ ತೆಗ್ದಾಕಿದ್ರು. ಒಂದು ತಿಂಗಳಿಂದ ಅವ್ರಿಗೂ ಕೆಲಸ ಇಲ್ಲ, ಊಟಕ್ಕೂ ಸಹ ಹೇಳ್ತೀರ ಹಂಗೆ ಇದ್ದಾರೆ. ಇವಾಗ ಬಂದು ಒಂದು ತಿಂಗಳಿಂದ ನಮ್ಮ ಸ್ಯಾಲ್ರಿ ನಮ್ಗೆ ಕೊಡಿ ಅಂದರೆ ಅವ್ರು ಕೊಡ, ಬಿ ಸಿ ಡಿ ಅವ್ರು ನಮ್ಗೆ ಕೊಟ್ಟಿಲ್ಲ ಅಂತ ಎನ್ಲಿವೆನ್ ಅವರು, ಎನ್ಲಿವೆನ್ ಅವ್ರು ಅವ್ರು ಕೊಟ್ಟಿಲ್ಲ ಅಂತ ಇವರು ಒಬ್ಬರ ಮೇಲೆ ಒಬ್ರನ್ನ ಹಾಕೊಂಡು ನಮ್ಗೆ ಸ್ಯಾಲ್ರಿಗಳು ಕೊಡ್ತೀರಾ. ನಾವು ಓಡಾಡ್ತಾ ಇದೀವಿ ಸರ್ ದಿನ ದಿನಾಗ್ಲೂ ಇಲ್ಲಿಂದ ಬಿ ಸಿ ಡಿಗೆ, ಬಿ ಸಿ ಡಿಯಿಂದ ಮನೆಗೆ.
ಬಿ ಸಿ ಡಿ ಅಂದ್ರೆ ಅಪಾರ್ಟ್ಮೆಂಟ್ ಕೆಲಸ ಮಾಡಿರೋ ಜಾಗ ಬಿ ಸಿ ಡಿ.
ಅಪಾರ್ಟ್ಮೆಂಟ್ ಇಂದ ಸರ್ ಮನೆಗೆ ಓಡಾಡ್ತಾ ಇದೀವಿ ಡೈಲಿ ಬಂದು ಹೋಗೋದು ಸರ್.
ಹಾ ಹಾ ಹಾ
ಕೆಲ್ಸಕ್ಕೆ ಇಲ್ದಿರ ಮನೇಲಿ ಊಟಕ್ಕೆ ಸಹ ಇಲ್ಲ, ಆ ಥರ ಆಗೋಗಿದೆ. ಬಾಡಿಗೆಗಳು ಕಟ್ತೀರಾ, ಮನೆ ಪ್ರಾಬ್ಲಮ್ಗಳು ಜಾಸ್ತಿ ಇದೆ ಸರ್.
ಅದಕ್ಕೆ ನೋಡಿ, ಒಬ್ಬೊಬ್ರಿಗೂ ಸುಮಾರು ಅಂದ್ರೂ ಇಪ್ಪತ್ತು ಇಪ್ಪತ್ತು ಸಾವಿರ ಸ್ಯಾಲ್ರಿ ಬರ್ಬೇಕು. ಇದನ್ನೆಲ್ಲ ಹೋಲ್ಡ್ ಮಾಡಿ ಇವ್ರಿಗೆ ಈ ಸಮಯದಲ್ಲಿ ಏನು ಮಕ್ಕಳ ಫೀಸ್ ಆಗಲಿ, ಒಂದು ರೇಷನ್ ಆಗಲಿ ಕಟ್ಟೋ ಟೈಮಲ್ಲಿ ಇವ್ರಿಗೆ ಈ ಥರ ಹೋಲ್ಡ್ ಮಾಡಿ ತೊಂದರೆ ಕೊಡ್ತಾವ್ರೆ. ಇದನ್ನ ಏನು ಅತಿ ಶೀಘ್ರದಲ್ಲ ಒಂದ್ ಎರಡು ಮೂರು ದಿನದಲ್ಲೇ ಇದನ್ನೆಲ್ಲ ನಾವು ಇವ್ರಿಗೆ ನ್ಯಾಯ ಒದಗಿಸ್ಕೊಟ್ಟು ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಯಶಸ್ವಿ. ಇಲ್ಲ.
ಯಾರು ಆಫೀಸ್ ಸ್ಯಾಲ್ರಿ ಏನು ಕ್ಲಿಯರ್ ಆಗಿಲ್ಲ ಅಂತ. ಹ್ಮ್ ನಿಮ್ಮ ಅಲ್ಲ, ನಿಮ್ಮ ಕಡೆಯಿಂದ ಏನು ಇವ್ರಿಗೆ ಇದಿಲ್ಲ, ಇಲ್ಲಿಂದ ಬಿ ಸಿ ಡಿ ಇಂದ ಏನು ಇಲ್ಲ, ಏನು ಕಮಿಟ್ಮೆಂಟ್ ಇಲ್ಲ.
ಏನು ಕಮಿಟ್ಮೆಂಟ್ ಇಲ್ಲ ಎಂಪ್ಲಾಯೀಸ್ಗೆ, ಏನು ಕಮಿಟ್ಮೆಂಟ್
ಅರ್ಥ ಆಯ್ತೇನ್ರಮ್ಮ?
ಹಾಂ ಸರ್.
ಇವಾಗ ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಬಿ ಸಿ ಡಿ ಅಲ್ಲಿ ಕೆಲಸ ಮಾಡಿದೀರಾ, ಬರೀ ಬಿ ಸಿ ಡಿ ಅಲ್ಲಿ ಮಾಡಿರೋದು, ಆ ಮಾಡಿರೋದು ಅವ್ರ ಅಂಡರ್ ಎನ್ ಲೆವೆನ್ ಅವ್ರ ವೆಂಡರ್ ಅಂಡರ್ ನೀವು ಕೆಲಸ ಮಾಡಿದೀರಾ.
ಹ್ಞೂ.
ನಾವೇನಾದ್ರೂ ಮಾಡಂಗಿದ್ರೆ ನಾವು ಪ್ರಶ್ನೆ ಮಾಡ್ಬೇಕಾಗಿರೋದು ವೆಂಡರ್ನ, ಎನ್ ಲೆವೆನ್ ಅವ್ರನ್ನ. ಅವರು ಇವ್ರು ಏನೇ ಕಂಪ್ಲೇಂಟ್ ಹಾಕೊಂಡು ಕೇಸ್ಗಳು ಹಾಕೊಂಡು ಇವ್ರು ಓಡಾಡ್ಕೊಂಡು ನಮಗ್ ಬೇಕಾಗಿಲ್ಲ. ನಾವ್ ಇಷ್ಟು ದಿನ ಮಾಡಿರೋ ಕೆಲ್ಸಕ್ಕ ಎನ್ ಲೆವೆನ್ ಅವ್ರು ನಮ್ಗೆ ಸ್ಯಾಲ್ರಿ ಕೊಡ್ಬೇಕು. ಒಂದು ತಿಂಗಳಿಂದ ಆಟ ಆಡಿ ಕಂಪ್ನಿ ಹತ್ರ ಹೋದ್ರೆ ಇವರೆಲ್ಲ ಹಿಂಗ್ ಮಾಡ್ತಿದ್ದಾರೆ.
ಇಲ್ಲೇ ಬರ್ಲಿ, ಅವರೇ ನಮ್ಮನ್ನ ಎಲ್ಲಾರು ಬರ್ಲಿ, ಅವರೇ ಬರ್ಲಿ, ಎಲ್ಲಾರು ಬರ್ಲಿ ಅಷ್ಟೇ.
ಕರ್ಸಿರ ಅಲ್ಲ, ಒಂದ್ ತಿಂಗಳಾಗ್ಲಿ, ಅವರು ಒಂದು ವರ್ಷದಿಂದ ದುಡಿಮೆ ಮಾಡಿದ್ದಾರೆ.
ಇಲ್ಲಿ ಆಯ್ತು, ಇವಾಗ ಒಂದ್ ತಿಂಗಳು ನೀವು ಜಾಯ್ನ್ ಆಗಿದ್ದೀರಲ್ವಾ?
ಹಾ,
ನನಗೆ ಅದಕ್ಕೂ ಏನು ಸಂಬಂಧ ಇಲ್ಲ ಗುರು, ನಮ್ದು ಏನ್ ಗೊತ್ತಾ?
ಆಯ್ತಣ್ಣ, ನಾನು ಹೇಳೋದೇನ್ ಗೊತ್ತಾ ಬ್ರದರ್, ಇವಾಗ
ನಿಮಗಿಲ್ಲ, ನಾವ್ ಆಫೀಸ್ಗೆ ಹೋಗ್ತೀವಿ ನಾವು.
ಅವ್ರು ಬರ್ತಾರೆ ಬರ್ತಾರೆ.
ನೀವು ನೀವು ಡ್ಯೂಟಿ ಮಾಡ್ತೀರಾ, ನಿಮ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ?
ನಮಗೂ ನಮಗೆ ಹಂಗೆ ಆಗುತ್ತಲ್ವಾ?
ನಿಮ್ ಕಮಿಟ್ಮೆಂಟ್ಗಳು ಎಷ್ಟು ಇಟ್ಕೊಂಡಿರ್ತೀರ ಹೇಳಿ?
ಪೇಮೆಂಟ್ಗೋಸ್ಕರನೇ.
ಫೀಸು, ಮಕ್ಕಳ ಫೀಸು, ಬಾಡಿಗೆ, ಇ ಎಮ್ I ಏನೋ ಒಂದು ಇರುತ್ತಲ್ವ ಕಮಿಟ್ಮೆಂಟ್.
ಒಂದು ತಿಂಗಳಿಂದ ಆಟಾಡ್ತವ್ರ ಅವರು ಪಾಪ.
ಒಂದು
ಅಲ್ಲ, ಎರಡ್ ಟೂ ಮಂತ್ಸ್ ಇಂದ ಸರ್.
ಪೇಮೆಂಟ್ ಎಷ್ಟು
ಅಲ್ಲ, ಹೌಸ್ ಕೀಪಿಂಗ್ ನಿಮ್ ಡಿಪಾರ್ಟ್ಮೆಂಟ್ ಬರಲ್ಲ. ಇವತ್ತು ಇಷ್ಟೊಂದು ಕ್ಲೀನ್ ಆಗಿರ್ಬೇಕಂದ್ರೆ ಅವರೇ ಕಾರಣ ಅಲ್ಲ. ಹಾ, ಈಗ ಇನ್ನೊಂದೇನಂದ್ರೆ, ಇಲ್ಲಿ ಕೇಳಮ್ಮ, ಇಲ್ಲಿ ಪಿ ಎಫ್ ನಿಮ್ದೆಲ್ಲ ಕಟ್ಟಾಗಿದೆ ಅಂತೆ. ಪಿ ಎಫ್ ನಂಬರ್ ಕೊಡ್ತಾರೆ. ಸಂತೋಷವಾಗಿ ನೀವು ಎಷ್ಟೆಷ್ಟು ತಿಂಗಳು ಬಂದು ನಿಮ್ಗೆ ಎಷ್ಟೆಷ್ಟು ಬರುತ್ತೋ ಅದನ್ನ ನಂಬರ್ ಪಿ ಎಫ್ ನಂಬರ್ ಕೊಟ್ರೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ. ಇನ್ನೊಂದು, ನಮಗ್ ಸೆಟಲ್ಮೆಂಟ್ ದುಡ್ಡು ಕೊಡ್ಬೇಕಂದ್ರೆ ಕಂಪನಿ ಕಡೆಯಿಂದ ನಮ್ಮನ್ನ ತೆಗೆದಾಕಿದ್ರೆ, ಕೆಲಸದಿಂದ ತೆಗೆದಾಕಿದ್ರೆ ಸೆಟಲ್ಮೆಂಟ್ ಅಮೌಂಟ್ ಅವ್ರು ಕೊಡೋದಕ್ಕೆ ಬರುತ್ತೆ. ಅವ್ರ ಕಂಪನಿಯಿಂದ ತೆಗ್ದಿಲ್ಲ ಅಂದ್ರೆ ಸೆಟಲ್ಮೆಂಟ್ ಅಮೌಂಟ್ ಕೊಡಕ್ ಬರಲ್ಲ. ಅವರು ಇವಾಗ ಏನ್ ಹೇಳ್ತಾವ್ರಂದ್ರೆ, ನಾನು ಮತ್ತೆ ಕೆಲ್ಸಕ್ಕೆ ಸೇರ್ಸ್ಕೊಂತೀನಿ ಅಂತ ಹೇಳ್ತಾರೆ. ನಮ್ಗೆ ಕೆಲಸ ಬೇಡ, ನಾವು ಬೇರೆ ಕಡೆ ನೋಡ್ಕೊಂಡಿದ್ರಿ, ನಮ್ಮ ಸ್ಯಾಲ್ರಿ ಏನಿದೆಯೋ ನಮ್ಮ E S I P F number ಕೊಡಿ, ನಾವು ಕ್ಲಿಯರ್ ಮಾಡಿ. ಇಷ್ಟೇ ತಾನೇ ನಮ್ದು? ಇಷ್ಟೇನಾ? ಇಷ್ಟು ಅಮೌಂಟ್ ನನಗೆ ಕೊಡ್ತಾರೆ. ಇ ಎಸ್ I P F ಎಲ್ಲ ನಿಮ್ಗೆ ತಲುಪಿಸೋ ಜವಾಬ್ದಾರಿ ಮೇಡಮ್ ಅವ್ರು ವಹಿಸ್ತಾರೆ. ನೀವು ಅವ್ರಿಗೆ thanks ಹೇಳಿ, ಓಕೆನಾ?
ಆಮೇಲೆ.
ಒಂದು ಜೈ ಭೀಮ್, ನಮೋ ಬುದ್ಧಾಯ. ಏನ್ ಇವತ್ತು ದಿನ ನಮ್ಮ ಬೆಂಗಳೂರು ಕಾಡುಗೋಡಿ ಭಾಗದಲ್ಲಿರುವಂತಹ ಸುಮಧುರ ಕಂಪನಿ ಮುಂದೆ ಇವತ್ತು ದಿನ ನಾವು ನಾವು ಇದ್ದೀರಿ. ಏನೇ ಒಂದು ಸುಮಧುರದಲ್ಲಿರುವಂತಹ ಎನ್ ಲೆವೆನ್ ಏನು ಒಂದು ವೆಂಡರ್ ಅಲ್ಲಿ ಕೆಲಸ ಮಾಡುವಂತಹ ಸುಮಾರು ಒಂದು ಎಪ್ಪತ್ತು ಜನ ಕಾರ್ಮಿಕರಿಗೆ ಒಂದು ಎರಡು ಎರಡು ತಿಂಗಳ ಕಾಲದಿಂದ ಇವ್ರಿಗೆ ಸ್ಯಾಲ್ರಿ ಕೊಟ್ಟಿರೋದಿಲ್ಲ. ಈ ವಿಚಾರವಾಗಿ ಇವ್ರು ಕೆಲಸ ಮಾಡ್ತಿರುವಂತಹ ಏನು ಬಿ ಸಿ ಡಿ ಅನ್ನೋ ಒಂದು ಅಪಾರ್ಟ್ಮೆಂಟ್ ಹತ್ರ ಎಲ್ಲ ಭೇಟಿ ಕೊಟ್ಟು ಇವತ್ತಿನ ದಿನ ನೇರ ಇವ್ರೇನು ಹೆಡ್ ಆಫೀಸ್ ಇದೆ, ಹೆಡ್ ಆಫೀಸ್ಗೆ ಭೇಟಿ ಕೊಟ್ಟು ಇವತ್ತಿನ ದಿನ ಅವ್ರ ಸ್ಯಾಲ್ರಿ ಹಾಗೂ settlement E S P F ಎಲ್ಲ ಇವ್ರದ್ದು ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ಬೇಕಂತ ಅವ್ರಿಗೆ ಗಮನ ಕೊಟ್ಟು ಇವತ್ತಿನ ದಿನ ಏನು ಇಷ್ಟು ಜನ ಒಂದು ಹೆಣ್ಮಕ್ಳಿಗೆ ನಮ್ಮ ತಂಡದಿಂದ ಇವತ್ತು ನ್ಯಾಯ ಒದಗಿಸ್ಕೊಟ್ಟಿರ್ತೀರಿ. ಜೈ ಭೀಮ್.